ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾತನಾಡ್ತಿರುವಂತಹ ವಿಷಯ ಡಿಪ್ರೆಷನ್ ಅಂದರೆ ಮಾನಸಿಕ ಖಿನ್ನತೆ. ಇಲ್ಲಿ ನಡೀತಿರೋದಿಷ್ಟೇ, ನಾವು ಯಾವುದನ್ನು ನೋಡ್ತಿದ್ದೀವಿ, ಯಾವುದನ್ನು ಕೇಳ್ತಾ ಇದ್ದೀವಿ, ಯಾವುದನ್ನು ತಿಂತಿದ್ದೀವಿ, ಏನನ್ನ ಮಾಡ್ತಿದ್ದೀವಿ ಎನ್ನುವುದು ದೈನಂದಿನ ಚಟುವಟಿಕೆಗಳಲ್ಲಿ ಎಷ್ಟು ಮುಖ್ಯವೋ ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಅತಿಯಾದ ಮೊಬೈಲ್ ಬಳಕೆಯು ಮಕ್ಕಳ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತಿದೆ ಎಂದರೆ, ಯಾವುದು ಸರಿ ಯಾವುದು ತಪ್ಪು ಎಂಬ ಅರಿವಿಲ್ಲದೆ ಪ್ರಸಾರವಾಗುವ ಪ್ರತಿ ದೃಶ್ಯಾವಳಿಗಳು ಮತ್ತು ಕೇಳುವ ಪದಗಳನ್ನು ಮಕ್ಕಳು ಮನಸ್ಸಿನಲ್ಲಿ ಆಳವಾಗಿ ಇಟ್ಕೊಂಡಿದ್ದಾರೆ. ಯಾವುದು ಅವಶ್ಯಕ ಮತ್ತು ಅನಾವಶ್ಯಕವಾದುದು ಎಂಬ ಅರಿವಿಲ್ಲದೆ ಮಕ್ಕಳು ಎಲ್ಲವನ್ನೂ ತನ್ನ ಮನಸ್ಸಿನಲ್ಲಿ ನೆರೆಯೂ ನೆರೆಯೂರುವಂತೆ ಮಾಡ್ಕೊತಾ ಇದ್ದಾರೆ. ಹಾಗೆ ನಿಜ ಜೀವನದಲ್ಲಿ ಅದನ್ನು ಪ್ರಯೋಗ ಮಾಡುವ ಘಟನಾವಳಿಗಳು ಹೆಚ್ಚುತ್ತಲೇ ಇದ್ದಾವೆ. ಹೌದು, ಕೆಟ್ಟ ದೃಶ್ಯಾವಳಿಯನ್ನು ವೀಕ್ಷಿಸಿ ಅದರಿಂದ ಪ್ರಭಾವಿತನಾಗಿ ತನ್ನ ನಿಜ ಜೀವನದಲ್ಲಿ ಕೂಡ ಹಾಗೆ ವರ್ತಿಸಿ ಮಾನಸಿಕ ಖಿನ್ನತೆಗೆ ಒಳಗಾಗಿರುವ ಒಂದು ನೈಜವಾದ ಉದಾಹರಣೆಯನ್ನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಶ್ರೀಮಂತ ಕುಟುಂಬದಲ್ಲಿ ಬೆಳೆದ ಹುಡುಗನ ಕತೆ. ಒಂದು ಟಾಪ್ ಕಾಲೇಜಿನಲ್ಲಿ ಓದ್ತಿದ್ದ ಈ ಹುಡುಗ ತುಂಬ ಟಾಪ್ ಸ್ಟೂಡೆಂಟ್ ಕೂಡ ಹೌದು. ಆದರೆ ಅವಾಗವಾಗ ತನ್ನ ಶ್ರೀಮಂತಿಕೆಯ ಬಗ್ಗೆ ಹೆಮ್ಮೆ ಪಡುತ್ತಿದ್ದ ಆ ಹುಡುಗನಿಗೆ ಸ್ವಲ್ಪ ಮಧ್ಯಮ ವರ್ಗದ ಜನಗಳನ್ನು ಕೀಳರಿಮೆಯಿಂದ ನೋಡುವುದು ಅಭ್ಯಾಸವಿತ್ತು. ಹೀಗೆ ಒಮ್ಮೆ ಶ್ರೀಮಂತ ಮನೆತನದ ಹುಡುಗ ಮತ್ತು ಮಧ್ಯಮ ಕುಟುಂಬದ ಮತ್ತೊಂದು ಹುಡುಗನ ಮಧ್ಯೆ ಜಗಳ ಶುರುವಾಗುತ್ತೆ. ಸಣ್ಣದಾದ ಜಗಳ ಅತಿರೇಕಕ್ಕೆ ಹೋಗಿ ಒಬ್ಬರನ್ನೊಬ್ಬರು ಹೊಡೆದಾಡಿ ದೊಡ್ಡ ಮಟ್ಟದಲ್ಲಿ ಜಗಳವಾಗಿ ಗಾಯ ಮಾಡ್ಕೊತಾರೆ. ಈ ಶ್ರೀಮಂತರ ಮನೆ ಹುಡುಗ ಮಧ್ಯಮ ಹುಡುಗದ ಹುಡುಗನ ಮನೆ ಮತ್ತು ಅವನ ಹಣದ ಪರಿಸ್ಥಿತಿಯ ಬಗ್ಗೆ ಹೀಯಾಳಿಸಿ ಮಾತನಾಡಿದ್ದು ಕಾಲೇಜಿನ ಪ್ರಿನ್ಸಿಪಾಲರಿಗೆ ತಿಳಿಯುತ್ತದೆ. ಅದನ್ನು ಅರಿತ ಕಾಲೇಜಿನ ಮುಖ್ಯಸ್ಥರು ತಪ್ಪಿತಸ್ಥನಾದ ಶ್ರೀಮಂತ ಹುಡುಗನನ್ನು ಕಾಲೇಜಿನಿಂದ ಅಮಾನತ್ ಮಾಡ್ತಾರೆ. ಇದರಿಂದ ಮನನೊಂದ ಆ ಹುಡುಗ ಇದರ ಬಗ್ಗೆ ತೀರಾ ಆಳವಾಗಿ ಯೋಚನೆ ಮಾಡಿ ಮನಸ್ಸಿಗೆ ತಗೊಂಡು ತಪ್ಪಿನ ಬಗ್ಗೆ ಅರಿವಾಗದೆ ಆದ ಅವಮಾನದ ಬಗ್ಗೆ ಮಾನಸಿಕವಾಗಿ ಕುಗ್ಗಿ ಹೋಗ್ತಾನೆ. ವಿದ್ಯಾಭ್ಯಾಸದ ಬಗ್ಗೆ ಆಸಕ್ತಿಯನ್ನ ಕಡಿಮೆ ಮಾಡ್ಕೊತಾನೆ, ಮಾನಸಿಕವಾಗಿ ಸ್ತಬ್ಧನಾಗ್ತಾನೆ, ಎಲ್ಲದರಲ್ಲೂ ಕೂಡ ಆಸಕ್ತಿಯನ್ನ ಕಳ್ಕೊತಾನೆ. ಕಾಲಕ್ರಮೇಣ ಮಾನಸಿಕವಾಗಿ ಕುಗ್ಗಿ, ನನಗೆ ಯಾಕೆ ಹೀಗೆ ಆಗ್ತಿದೆ, ನನಗೆ ಇದೆಲ್ಲ ಯಾಕೆ ಆಗ್ತಾ ಇದೆ, ಹೇಗಿದೆಲ್ಲ ನಡೀತಾ ಇದೆ, ನಾನು ಯಾಕೆ ಮೊದಲಿನ ಥರ ಇಲ್ಲ, ನನ್ನ ವಿದ್ಯಾಭ್ಯಾಸ ಹಾಳಾಗಿ ಹೋಯಿತೆ, ಮತ್ತೆ ನನಗೆ ಅದು ಸಿಗೋದಿಲ್ವೇ, ನನ್ನ ಜೀವನದ ಗುರಿ ಸತ್ತು ಹೋಯಿತೆ ಅಂತ ಯೋಚಿಸಿ ಯೋಚಿಸಿ ಮಾನಸಿಕ ಖಿನ್ನತೆಗೆ ಜಾರ್ತಾನೆ. ಅದರಿಂದ ಹೊರಗಡೆ ಬರಲಿಕ್ಕೆ ಸಾಕಷ್ಟು ಸಮಯ ತಗೊಳ್ತಾನೆ.
ಹಾಗಾಗಿ ಪ್ರತಿಯೊಂದು ಮಗು ಮತ್ತು ಮಕ್ಕಳ ಪೋಷಕರು ಮಕ್ಕಳ ಮಾನಸಿಕ ಖಿನ್ನತೆಯ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಅಂತ ಅನಿಸುತ್ತೆ. ಒಂದು ವೇಳೆ ಯಾವುದಾದರೂ ಮಾನಸಿಕ ಖಿನ್ನತೆಗೆ ಒಳಪಟ್ಟರೆ ಅದರಿಂದ ಹೊರಬರಬೇಕಾದರೆ ಆದಷ್ಟು ಒಳ್ಳೆಯ ಸಂದೇಶಗಳು, ಒಂದಿಷ್ಟು ಪಾಸಿಟಿವ್ ವರ್ಡ್ಸ್ಗಳು, ಒಳ್ಳೆಯ ಕೆಲಸ ಕಾರ್ಯಗಳು, ಅಭ್ಯಾಸಗಳು ರೂಢಿ ಮಾಡ್ಕೋಬೇಕಾಗಿರೋದು ಅಷ್ಟೇ ಅವಶ್ಯಕ. ಒಳ್ಳೆಯ ವ್ಯಕ್ತಿಗಳ ಜೊತೆ ಮಾತುಕತೆ ಜೊತೆಗೆ ಒಂದೊಳ್ಳೆಯ ಪುಸ್ತಕಗಳನ್ನ ಓದುವಂಥದ್ದು, ಹಾಗೆ ಆದಷ್ಟು ನೆಗೆಟಿವಿಂದ ಮಾತನಾಡುವಂತಹ ವ್ಯಕ್ತಿಗಳಿಂದ ದೂರ ಇರುವುದು ಅಷ್ಟೇ ಮುಖ್ಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಕ್ಕಾಗಿ ಕಮೆಂಟ್ ಬಾಕ್ಸ್ನಲ್ಲಿ ನಾವು ವೇಟ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you.